ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ ಅಂತೂ ಅರ್ಲಿ ಮಾರ್ನಿಂಗ್ 5:30ಗೆ ನಾ ಸ್ಟಾರ್ಟ್ ಮಾಡಕ್ಕಂತೀನಿ. ಯಾಕಂತಂದ್ರೆ ನಿಮಗೂ ಗೊತ್ತಿರ್ಬೋದು, ಊರಿಗೆ ಹೋಗಕ್ಕಂತೀನಿ ನಮ್ಮ ತವ್ರ ಮನೆಗೆ. ಸೊ ಯಾಕೆ ಏನು ಅನ್ನೋದನ್ನು ವ್ಲಾಗ್ನ ಎಂಡ್ ತನಕ ವಾಚ್ ಮಾಡಿರಿ, ಗೊತ್ತಾಗ್ತೈತಿ. ಸೊ ಪ್ರತಿ ಸಲ ಊರಿಗೆ ಹೋಗುವಾಗ 5 ಓ ಕ್ಲಾಕಿಗೆ ಹಂಗೆ ಎದ್ದು ಹಿಂಗೆ 6 ಓ ಕ್ಲಾಕ್ ಅನ್ನೋಷ್ಟೊತ್ತಿಗೆ ರೆಡಿಯಾಗಿ ಹೋಗ್ತಿದ್ವಿ. ಈ ಸರ್ತಿ ಅಂತೂ ಹಸ್ಬೆಂಡ್ 4 ಓ ಕ್ಲಾಕಿಗೆ ಎಬ್ಸಕ್ಕೆ ಸ್ಟಾರ್ಟ್ ಮಾಡಿಬಿಟ್ರ. 5:30 ಬಸ್ಸಿಗೆ ಹೋಗಕ್ಕಂತ್ರಿ, ಜಲ್ದಿ ಏಳ್ರಿ ಅಂತಂದು. ಸೊ ನಮ್ಗೆ ಅಷ್ಟು 4 ಓ ಕ್ಲಾಕಿಗೆ ಏಳೋಕ್ಕಾಗಲಿಲ್ಲ ಅಷ್ಟು ಜಲ್ದಿ. ಸೊ 4:30ಗೆ ಹಂಗೆ ಎದ್ದು 5:30 ಅನ್ನೋಷ್ಟೊತ್ತಿಗೆ ರೆಡಿಯಾಗಿವಿ ನೋಡಿರಿ. ನಾನಂತೂ ಈಗ ರೆಡಿಯಾಗಿ ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಒಂದು ರೀತಿ ಖುಷಿನೂ ಆಗಕ್ಕಂತೈತಿ ಊರಿಗೆ ಹೊಂಟೀವಿ ಅಂತಂದು, ಆ್ಯಂಡ್ ಬೇಜಾರೂ ಆಗಕ್ಕಂತೈತಿ. ಮಿಕ್ಸ್ ಫೀಲಿಂಗ್ ಐತಿ ಅಂತಂದು ಹೇಳ್ಬೋದು. ಯಾಕಂತಂದ್ರೆ ಅರಿವು ನನ್ನ ಬಿಟ್ಟು ಹೊಂಟೀನಿ, ನಾನು ಮತ್ತು ಅನ್ವಿತಾ ಅಷ್ಟೇ ಹೊಂಟೀವಿ. ನಿನ್ನೆ ನೋಡಿದ್ರೆ ಅರಿವಿನ ಮತ್ತು ನಾನು ಅಷ್ಟೇ ಹೋದ್ರಾಯ್ತು, ಅನ್ವಿತನ ಬಿಟ್ಟು ಹೋದ್ರಾಯ್ತು, ದೊಡ್ಡಕ್ಕೆದಳಲ್ಲ ಅಂತಂದು. ಬೆಳಗ್ಗೆ ಎದ್ದು ಮತ್ತು ಪ್ಲ್ಯಾನ್ ಚೇಂಜ್ ಆಯಿತು ನೋಡಿರಿ. ಅರಿವಿನ ಬಿಟ್ಟು ಹೋದ್ರಾತು, ಅನ್ವಿತನ ಕರ್ಕೊಂಡು ಹೋದ್ರಾತು ಅಂತೇಳಿ. ಸೊ ಇದೇ ರೀಸನಿಗೆ ನಾ ಒಂಥರ ಬೇಜಾರು, ಒಂದು ರೀತಿ ಅಳುನ ಬಂದಾಗ ಆಗಕಂತೈತಿ ಅಂತಂದು ಹೇಳ್ಬೋದು. ಸೊ ಬೇಜಾರಿಂದ ನಾ ಈ ಸಲ ಊರಿಗೆ ಹೊಂಟೆ ನೋಡ್ರಿ. ಆ್ಯಂಡ್ ಈಗ ಯಾಕೆ ಊರಿಗೆ ಹೊಂಟೇನಿ ಅಂತಂದ್ರೆ, ರೆಗ್ಯುಲರಾಗಿ ವ್ಲಾಗ್ ನೋಡೋರಂತೂ ಗೆಸ್ ಮಾಡಿರ್ತೀರಿ. ಯಾಕಂತಂದ್ರೆ ಈಗ ತಂಗಿ ಡೆಲಿವರಿ ಆಗಿ 5 ಮಂತ್ ರನ್ನಿಂಗ್ ಐತಿ. ಸೊ ಆಕಿನ ಈಗ ಗಂಡನ ಮನೆಗೆ ಕಳಿಸೋ ಟೈಮ್ ಬಂದೈತಿ. ಸೊ ಇದರ ರೀಸನ್ ನಾವು ಊರಿಗೆ ಹೊಂಟಿದ್ ನೋಡ್ರಿ. ತಂಗಿನ ತಂಗಿ ಪಾಪನ ಅವ್ರ ಊರಿಗೆ ಕಳಿಸಿ ಬರಾಕ ಹೊಂಟೇನಿ. ಸೊ ನಿಮ್ಮನ್ನು ಕರ್ಕೊಂಡೋಕಿನಂತ, ನಾವು ನೀವು ಎಲ್ಲರೂ ಹೋಗಿ ಕಳಿಸಿ ಬರೋಣಂತ. ಅದನ್ನು ಒಂದು ರೀತಿ ಬೇಜಾರನ. 5 ಮಂತ್ ಹೆಂಗೆ ಹೋಯ್ತು ಅನ್ನೋದು ಗೊತ್ತೇ ಆಗಲಿಲ್ಲ.
ಶೂಸ್ ಹಾಕೊಂಡ್ ಬರ್ತೇನೆ.
ಶೂಸ್ ಹಾಕೋಬೇಡ ಅಣ್ಣ, ಸಾಕ್ಸ್ ಹಾಕೋ, ಏನಾಗಲ್ಲ. ಅಲ್ಲಿ ಹೋಗಿನ ತೊಳ್ಕೊಳಕಂತ ನಡಿ.
ಇಲ್ಲಿ ನೋಡಿಲ್ಲ, ಬರ್ತೈತಿ.
ಹರಿತ ಬೇಸ್ ಮಾಡ್ಕೊಂಡೆ.
ಹರದಿಲ್ಲ, ಬರ್ತೈತಿ. ಆದ್ರ ಫೆವಿಕಾಲ್ ಬೇಕು ಸಾಕು.
ಬಾಯ್.
ಜೀನ್ಸ್ ಕೂಡ ಶೂಸ್ ಸೂಟ್ ಅಕ್ಕ.
ಸೂಟ್ ಹಾಕೋ, ಹಾಕೋ. ಹಾಕೊಂಡೆ ಶೂ. ನಡಿ ಅದಿಂದ್ರ.
ಮಮ್ಮಿ, ನನಗಂಕರಿ ಸ್ವೆಟರ್ ಗತೆ ಫೀಲ್.
ಮಸ್ತ್ ಐತಿ ಅನ್ವಿತಾ, ಸೂಪರ್. ನಡಿ.
ಥಂಡಿ ಹಿಡಿಯಾವತ್ತ.
ಅದಕ್ಕ ಕೊಟ್ಟಿನಿ ತಾನು ಹಿಡಿಯಂಗಿಲ್ಲ ಅಂತ, ಇನ್ನ ಚೆನ್ನಾಗಿರುತ್ತೆ ಬೆಳಗ್ಗೆ ಅಂತೇಳಿ. ಎಸ್, ಈಗ ನೋಡ್ರಿ ಮನೆಯಿಂದ ಹೊರಟ್ವಿ ನಾನು ಮತ್ತು ಅನ್ವಿತಾ ಅಷ್ಟ ಅಲ್ಲ. ಸೊ ಬೈಕ್ನ್ಯಾಗನ ಹಸ್ಬೆಂಡ್ ಡ್ರಾಪ್ ಮಾಡಕ್ಕಂತಾರ ಬಸ್ ಸ್ಟಾಪಿಗೆ. ಸೊ ಮನೆಯಿಂದ ಬರಬೇಕಾದ್ರೆ ಅರ್ವಿನು ಎದ್ದಿದ್ದ, ಮಲ್ಕೊಂಡಿರ್ತಾನಂತಂದು ಅಂದ್ಕೊಂಡಿದ್ದೆ. ಬಟ್ ಎದ್ದ ನೋಡ್ರಿ ಬರಬೇಕಾದ್ರೆ, ನಾನು ಬರ್ತೀನಿ ಮಮ್ಮಿ ಅಂತೇಳಿ ಒಂಥರ ಮುಖ ಸಣ್ಣ ಮಾಡಿ ಹತ್ಕೊಂಡು ಹೇಳ್ದ. ನನಗಂತೂ ಅಳುನೇ ಬಂದ್ಬಿಡ್ತು. ಒಂಥರ ಕರುಳೆಲ್ಲ ಕ್ಯೂಚದಂಗಾಯಿತು. ತುಂಬ ಮನ್ಸಿಗೆ ಕಷ್ಟ ಆಯಿತು ಅಂತಂದು ಹೇಳ್ಬೋದು. ಮನೆಯಿಂದ ಬರಬೇಕಾದ್ರೆ ಅವನ ಅಳು ಮುಖನ ನೋಡಿಕೊಂಡು. ಇಬ್ಬರನ್ನೂ ಕರ್ಕೊಂಡು ಹೋಗೋಣ ಅಂತಂದ್ರೆ ನನಗೊಬ್ಬಾಕಿ ಕೈಲಿ ಇಬ್ಬರನ್ನೂ ಹಿಡಿದು ಆಗೋದನ ಇಲ್ಲ. ಅದು ಈ ಫಂಕ್ಷನ್ ಟೈಮ್ನಾಗಂತೂ ಊರಿಗೆ ಹೋಗಿಂದ ಫುಲ್ ಬ್ಯುಸಿ ಆಗಿಬಿಡ್ತೀನಿ. ಅವ್ನ ಕೇರ್ ಮಾಡೋಕೆ ಆಗಂಗೇನ ಇಲ್ಲ. ಆದರೂ ಅರಿವಿನ ಸ್ವಲ್ಪ ಎಕ್ಸ್ಟ್ರಾ ಕೇರ್ ಮಾಡಬೇಕಾಗ್ತೈತಿ. ಸೊ ಅದ್ರ ಸಲುವಾಗಿನ ಅವನ್ನ ಬಿಟ್ಟು ಹೋದ್ರಾತು, ಅನ್ವಿತನ ಕರ್ಕೊಂಡು ಹೋದ್ರಾತು ಅಂತೇಳಿ ಕರ್ಕೊಂಡು ಹೊಂಟೀನಿ. ಇನ್ನು ಕಾಲೇಜಿಂದಾಗಾದ್ರೆ ನಡೀತೈತಿ, ಇಬ್ಬರನ್ನೂ ಕರ್ಕೊಂಡು ಹೋಗ್ಬೋದು. ಅದು ಮನ್ಯಾಗ ಯಾವ್ದಾದ್ರು ಫಂಕ್ಷನ್ ಇರುತ್ತೆ ಅಂತಂದ್ರೆ ಅವ್ರ ಕಡೆ ಅಂತೂ ಒಂದು ಸ್ವಲ್ಪನೂ ಕೇರ್ ಮಾಡೋಕ್ಕಾಗಂಗಿಲ್ಲ ನೋಡ್ರಿ. ಅವ್ರನ್ನ ಕೇರ್ ಮಾಡೋಕ್ಕಂತೇಳಿ ಒಬ್ರು ಇರಲೇಬೇಕು. ಸೊ ಹಸ್ಬೆಂಡ್ ಇದ್ರೆ ನಡೀತಿತ್ತು. ಸೊ ಹಸ್ಬೆಂಡ್ ಬರೋಕ್ಕಂತಿಲ್ಲಲ್ಲ, ಹಾಗಾಗಿ ಬಿಟ್ಟು ಹೊಂಟೀನಿ. ಎಸ್, ಈಗ ನೋಡ್ರಿ, ನಾವು ಬಸ್ ಸ್ಟಾಪಿಗೆ ಬರುತ್ತಲೇ ಬದಾಮಿಗೆ ಹೋಗೋ ಬಸ್ ಪ್ಲ್ಯಾಟ್ಫಾರ್ಮಿಗೆ ಬಂದು ನಿಂತಿತ್ತು. ಸೊ ಸೀಟುನು ಎಲ್ಲ ಖಾಲಿ ಇದ್ವು, ಕುಂತೇವಿ ಬಸ್ ಒಳಗೆ. ಆ್ಯಂಡ್ ಹಸ್ಬೆಂಡ್ ನಿಮ್ಗೆ ಏನಾದ್ರು ನಾಷ್ಟ ತೊಗೊಂಬರ್ತೀನಿ, ಬಸ್ನಾಗಿಂದ ಎಲ್ಲೂ ಕೆಳಗೆ ಇಳಿಯಕ್ಕೆ ಹೋಗ್ಬೇಡ್ರಿ, ಬದಾಮಿಗೆ ಹೋಗೋ ಮಟ್ಟ ಅಂತಂದು ತೊಗೊಂಬರಕ್ಕಂತಂದು ಹೋಗ್ಯಾರ. ಎಲ್ಲಿ ತರೋರಾಗ ಬಸ್ ಎಲ್ಲಿ ಹೋಗುತ್ತಂತಂದು ಅನ್ಕೊಳಕಂತಿದ್ದೆ. ಅಷ್ಟ್ರೊಳಗೆ ತೊಗೊಂಬಂದು ಕೊಟ್ರು ನೋಡ್ರಿ.
ಹ್ಞೂ, ಸಾಕ.
ಪಪ್ಪ.
ಅರವಿಂದ್, ಹುಷಾರ.
ಎಸ್, ಈಗ ನೋಡ್ರಿ, ಹಸ್ಬೆಂಡ್ ನಾಷ್ಟ ತೊಗೊಂಬಂದು ಕೊಟ್ಟರು. ಸೊ ಇನ್ನೇನು ಬಸ್ ಮೂವ್ ಹಾಕಂದಿತ್ತು, ಕರೆಕ್ಟ್ ಟೈಮಿಗೆ ತೊಗೊಂಬಂದು ಕೊಟ್ಟರು. ಇಲ್ಲ ಅಂದಿದ್ರೆ ಬಸ್ ಪಾಸ್ ಆಗಿಬಿಡ್ತಿತ್ತು. ಬಸ್ ಹೋಗಕ್ಕೆ ಸ್ಟಾರ್ಟ್ ಆಗೋಣ ಹಸ್ಬೆಂಡ್ ನಾಷ್ಟ ಕೊಡ, ನನಗಂತೂ ಅಳನ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು ನೋಡ್ರಿ. ಕಂಟ್ರೋಲ್ ಮಾಡೋಕ್ಕಾಗಲೇ ಇಲ್ಲ. ಮನೆಯಿಂದ ಬರಬೇಕಾದ್ರೂ ಅಳು ಬಂತು. ಸೊ ಬಸ್ ಬಿಡೋ ಟೈಮ್ನಾಗೂ ಅಳು ಬಂತು. ನಂಗೆ ಅದ ಅರ್ವಿನ್ ಫೇಸ ನೆನಪಾಗಂತಿತ್ತು. ಮುಖ ಒಂಥರ ಸಣ್ಣ ಮಾಡಿಬಿಟ್ಟು ನಾನು ಬರ್ತೀನಿ ಮಮ್ಮಿ, ನಾನು ಬರ್ತೀನಿ ಮಮ್ಮಿ ಅಂತಂದು ಸುಮಾರು ಒಂದು ಮೂರು ನಾಲ್ಕು ಸಲ ಹೇಳ್ದ ಪಾಪ. ಸೊ ಅದೇ ನೆನಪಾಗಿ ನೆನಪಾಗಿ ಅಳಾಕಂತಿದ್ದೆ. ಎಷ್ಟೊತ್ತವರೆಗೂ ಅತ್ತೆ ಅಂತಂದ್ರೆ ಸುಮಾರು ಏನಿಲ್ಲ ಅಂದ್ರೆ ಒಂದು ಹಾಫ್ ಆನ್ ಅವರ್ವರೆಗೂ ಬಸ್ನಾಗ ಕುಂತ ಅತ್ತೀನಿ ಅಂತಂದು ಹೇಳ್ಬೋದು. ನಾನು ಅಳೋದು ನೋಡಿ ಪಾಪ ಅನ್ವಿತನೂ ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಮನೆಯಿಂದ ಬರಬೇಕಾದ್ರೂ ಅತ್ಲು ಪಾಪ ಆಕಿನೂ. ಅರ್ವಿನ ನಾನು ಬರ್ತೀನಿ ಮಮ್ಮಿ ಅನ್ನೋ ಟೈಮ್ನಾಗ ಪ್ಲೀಸ್ ಮಮ್ಮಿ ಅವ್ರನ್ನೂ ಕರ್ಕೊಂಡು ಹೋಗೋಣ ಅಂತಂದು. ಅದ ಇಬ್ಬರು ಒಟ್ಟಿಗೆ ಇರೋ ಟೈಮ್ನಾಗ ಎಷ್ಟು ಜಗಳ ಮಾಡ್ತಾರ. ಅದ ನೋಡ್ರಿ, ಈಗ ಊರಿಗೆ ಹೋಗೋ ಟೈಮ್ನಾಗ ಆಕಿಗೂ ಹೆಂಗೆ ಕಷ್ಟ ಅನ್ನಿಸ್ತು, ನನಗೆ ಹೆಂಗೆ ತಾಯಿ ಅದೊಳಗೆ ಕಷ್ಟ ಆಯಿತು. ಸೊ ಆಕಿಗೂ ಹಂಗೆ ಕಷ್ಟ ಆಯಿತು, ಆಕಿಗೂ ಹಂಗೆ ಅಳು ಬಂತು.
ನಿದ್ದೆ ಆಯ್ತಾ? ನಿದ್ದೆ ಆಯ್ತಾ? ಅನ್ವಿತಾ ಅಂತೂ ಮಸ್ತ್ ನಿದ್ದೆ ಮಾಡಿಲ್ಲ ನೋಡ್ರಿ. ಸೊ ಈಗ ಯರಗಟ್ಟಿಗೆ ಬಂದ್ವಿ, 7:20 ಅನ್ನೋತ್ಲೆ.
ಮತ್ತೆ ಥಂಡಿ ಹಿಡಿಯ.
ಥಂಡಿ ಹಿಡಿಯಾಕಂದೈತಿ?
ಇಲ್ಲ, ಬೈಕ್ ಮೇಲೆ ಹೋಗೋದು ಸ್ವಲ್ಪ ಹಿಡಿತ.
ಯಾವಾಗ ಮಾಡ್ತೀನಿ ನಾಷ್ಟ? ಇನ್ನೂ ಸ್ವಲ್ಪ ಬಿಟ್ಟು ಮಾಡ್ತೇನೆ, 8 o'clock, 8:30.
ಈಗ ನೋಡ್ರಿ, ಯರಗಟ್ಟಿ ಬಂದಿಂದ ವ್ಲಾಗ್ ಕಂಟಿನ್ಯೂ ಮಾಡಿದೆ. ಅನ್ವಿತಂತೂ ಮಸ್ತ್ ನಿದ್ದೆ ಮಾಡಿ ಎದ್ಲು. ಸೊ ನಾನಷ್ಟು ಒಂದು ಸ್ವಲ್ಪ ನಿದ್ದೆ ಮಾಡಿದೆ. ಬಸ್ಸಿದ ಅಡ್ಕೆಗೆ ಇಲ್ಲಿ ನಿದ್ದೆನ ಬರಂಗಿಲ್ಲ. ಸೊ ಇವಾಗ ಇಲ್ಲಿ ನಾಷ್ಟನ ತರೋ ನೆಸೆಸಿಟಿನ ಇಲ್ಲ ನೋಡ್ರಿ. ಯಾಕಂತಂದ್ರೆ ಮೊದಲೇ ಹಸ್ಬೆಂಡ್ ಬೆಳಗಾವಿ ಒಳಗನ ಕೊಟ್ಟು ಕಳ್ಸ್ಯಾರ. ಸೊ ಇಡ್ಲಿ ವಡ ತರ್ತೀನಿ ಅಂತಂದ್ರು, ವಡ ಇದ್ದಿದ್ದಿಲ್ಲ ಅಂತ. ಅಷ್ಟು ಬೆಳಗ್ಗೆ ಇಡ್ಲಿ ಮಾಡಿರೋದೇ ಹೆಚ್ಚು. ಸೊ ಇಡ್ಲಿ ಕೊಟ್ಟು ಕಳ್ಸ್ಯಾರ ಎರಡು ಪ್ಲೇಟು. ನಾನು ಮತ್ತು ಅನ್ವಿತಾ ನಾಷ್ಟ ಮಾಡ್ಕೊಂಡ್ವಿ.
ಶುಗರ್ ಫ್ಯಾಕ್ಟ್ರಿ.
ಶುಗರ್ ಫ್ಯಾಕ್ಟ್ರಿ ಇದೆ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಕಾನ್ಪೇಟ ಒಳಗೆ ಶುಗರ್ ಫ್ಯಾಕ್ಟ್ರಿ ಐತಿ ಆ್ಯಂಡ್ ಕಾನ್ಪೇಟ ಕೋಟೆನೂ ಅಲ್ಲೇ ಬರ್ತೈತಿ ಆ್ಯಂಡ್ ಮಲಪ್ರಭಾ ನದಿನೂ, ಇವು ಮೂರು ಅಲ್ಲೇ ಬರ್ತಾವ ಅಂತಂದು ಹೇಳ್ಬೋದು ಕಾನ್ಪೇಟ ಒಳಗೆ. ಸೊ ನದಿ ಮತ್ತು ಕೋಟೆ ಎಲ್ಲ ತೋರ್ಸೋಕ್ಕಾಗಲಿಲ್ಲ. ಪ್ರತಿ ಸಲ ಊರಿಗೆ ಹೋಗುವಾಗ ಒಂದೊಂದು ಟೈಮ್ ತೋರ್ಸೀನಿ. ಆ್ಯಂಡ್ ನೋಡ್ತಾ ಇರ್ಬೋದು ನಮ್ಮ ಕಡೆ ಎಲ್ಲ ಮನೆಗಳೆಲ್ಲ ಹೆಂಗಿರ್ತಾವೆ ಅಂತಂದು. ಬಂಕದ ಮನೆ, ಮಡಿಗೆ ಮನೆ ಅಂತಂದು ಹೇಳ್ತಾರೆ ನೋಡ್ರಿ. ಅಣ್ಣ ತಮ್ಮಂದಿರು ಇಬ್ಬರು ಇದ್ರು ಅಂತಂದ್ರೆ ಒಂದೇ ಥರ ಸೇಮ್ ಮನೆ, ಎರಡು ಮನೆ, ಮೂರು ಮನೆ, ನಾಲ್ಕು ಮನೆ ಹಿಂಗೆ ಸಾಲಕ್ಕೆ ಕಟ್ಟಿಸ್ಕೊಂಡಿರ್ತಾರೆ. ಸೊ ನಾನಂತೂ ಪ್ರತಿ ಸಲ ಊರಿಗೆ ಹೋಗುವಾಗ ನೋಡಿರ್ತೀನಿ. ಬಟ್ ನಾನು ವಿಡಿಯೋ ಮಾಡ್ಕೊಳೋರಾಗ ಪಾಸ್ ಆಗೇ ಬಿಟ್ಟಿರ್ತಿದ್ವು ಮನೆಗಳು.
ಎಸ್ ಫ್ರೆಂಡ್ಸ್, ನೋಡ್ರಿ ಈಗ ಬದಾಮಿಗೆ ಬಂದು ರೀಚ್ ಆದ್ವಿ. ಸೊ ನೋಡ್ತಾ ಇರ್ಬೋದು, ಇವಾಗ ಜಸ್ಟ್ ಬಂದು ನಿಂತ್ವಿ, ಇನ್ನೂ ಬಸ್ ಬಂದಿಲ್ಲ. ಟೈಮ್ 10:25 ಆಗೈತೆ ನೋಡ್ರಿ. ಸೊ ಎಷ್ಟೊತ್ತಿಗೆ ಬರುತ್ತೆ ಏನೋ ಗೊತ್ತಿಲ್ಲ. ಸ್ವಲ್ಪ ಜಲ್ದಿ ಬಂದ್ರೆ ಜಲ್ದಿ ಹೋಗ್ಬೋದು. ನೋಡ್ರಿ ಬಸ್ ಮ್ಯಾಗ ಹೆಂಗ್ ಕುಂತೈತಿ ಮಂಗ್ಯ. ನೋಡ್ರಿ ಹಂಗ ಹೋಯ್ತದ. ಮೊನ್ನೆನೂ ಒಮ್ಮೆ ಹಿಂಗ ಆಯ್ತು, ತೋರ್ಸೇನ್ ನೋಡ್ರಿ ನಿಮಗ್ ಬೇಕಿದ್ರ.
ಅಲ್ಲಿ ಜಂಪ್ ಮಾಡ್ತೈತೆ.
ಹಾ, ಅಲ್ಲೆಲ್ಲ ಜಂಪ್ ಮಾಡ್ಬೋದು.
ಕುರ್ಕುರಿ ಅದು.
ಕುರ್ಕುರಿ, ಕುರ್ಕುರಿ. ಎಸ್ ನೋಡ್ರಿ, ಈಗ ಬಸ್ ಬಂತು. ಬಂದು ಒಂದ್ 5 ನಿಮಿಷ ತನಕ ನಮ್ಮ ಊರ್ ಬಸ್ ಬಂತು, ಹತ್ತಿ ಕುಂತೇವಿ. ಚಲೋ ಆಯ್ತು, ರಶ್ನು ಇದ್ದಿದ್ದಿಲ್ಲ, ಆರಾಮ್ಸೆ ಬಂದು ಕುಂತೇವಿ, ಸೀಟು ಅದಾವು. ಲಾಸ್ಟ್ ಟೈಮ್ ದಸರಾ ಹಬ್ಬಕ್ಕೆ ಬಂದಾಗ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ಇವಾಗೇನು ರಶ್ ಏನಿಲ್ಲ ನೋಡ್ರಿ, ಅಂದ್ರೆ ಹಬ್ಬ ಗಿಬ್ಬ ಏನಿಲ್ಲಲ್ಲ, ಸೊ ಹಂಗಾಗಿ.
ಒಟ್ಟು ಬಸ್ ಅಂಕುರು ಜಲ್ದಿ ಬಂತ್, ಮತ್ತ ರಶ್ ನೀರ್ ಹಾಕಿದ್ರ ಅಷ್ಟು ಸಾಕು.
ಎಸ್ ನೋಡ್ರಿ, ಜಲ್ದಿ ಬಂದ್ ರೀಚ್ ಆದ್ವಿ ನಮ್ಮ ಊರಿಗೆ.
ಎಲ್ಲಿ ಮತ್ತ ನಂದು ಕೈ ಇದಾಗಿತ್ತಂದ್ರ ಮತ್ತ ನಂಗೆ ಟೆನ್ಷನ್ ಆಗಿತ್ತ.
ಟೈಮ್ ಕರೆಕ್ಟ್ ಆಗಿ 11:05 ಆಗೈತೆ ನೋಡ್ರಿ. ಏನ್ ಟೆನ್ಷನ್ ಆಗಿತ್ತ?
ನನ್ ಕೈ ಈಗ ಸ್ವಲ್ಪ ಆರಾಮಾಗೈತಿ. ಮತ್ ಈಗ ಬಸ್ ಹತ್ತಿ ಗದ್ಲಿ ಒಳಗ್ ಮತ್ತೇನ್ರ ಆತಂದ್ ಹೆದರ್ಕೊಂಡಿತ್ತ.
ಬಸ್ ಏನ್ ರಶ್ ಇದ್ದಿದ್ದಿಲ್ಲ ಬಾ. ಅಂದ್ರ ಯಾವ ಮತ್ ಹಬ್ಬನೂ ಇಲ್ಲಲ್ಲ, ಅದಕ್ ಬಸ್ ರಶ್ ಇಲ್ಲ, ಅದಕ್ ಆರಾಮ್ಸೆ ಬಂದೀವಿ.
11:10ಗೆ ಬರಬ್ಬರ್ ಊರಾಗದೇವು.
ಒಟ್ ಜಲ್ದಿ ಬಂದ್ವಲ್ಲ ಬಾ, ಚಲೋ ಆಯ್ತು. ಯಾರೂ ಬಂದಿಲ್ಲ ನೋಡ್ರಿ, ಯಾಕಂದ್ರ ಯಾವ್ದೋ ಲಗೇಜ್ ಅದು ಎಕ್ಸ್ಟ್ರಾ ಇಲ್ಲ. ಸೊ ಹಂಗಾಗಿ ನಾವು ಕಾಲ್ ಮಾಡಿ ಕರ್ಲಿಲ್ಲ ಬರ್ರಿ ಅಂತೇಳಿ. ಸೊ ನಾನು ಅನ್ವಿತ್ ಇಬ್ರ ಹೊಂಟೀವಿ.
ಮತ್ತ ಅಲ್ಲಿ ಬರ್ತಾರಂದಿದ್ದಿ ಬಸ್ ಸ್ಟ್ಯಾಂಡ್ ಒಳಗ.
ಬಂದಿಲ್ಲಲ್ಲ. ಲಗೇಜ್ ಇದ್ರ ಫೋನ್ ಮಾಡಿ ಬಾ ಅನ್ಬೋದಿತ್ತು.
ಮತ್ ಲಗೇಜ್ ಇಲ್ಲಿವ.
ಎರಡು ಲಗೇಜ್ ಬಾ ನೀವು, ನನಗೂ ನೀವು. ನೋಡ್ರಿ ಯಾರು ಕಡಕತ್ತಾರ. ನಿಮ್ಮ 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 ಕರಿಯಾಕ ಬರೋದ್ ಬಿಟ್ಟು ಮಾಳಿಗೆ ಮೇಲೆ ನಿಂತ ಹಾಯ್ ಮಾಡಕತ್ತೀರಿ ನೋಡ್.
ಹಿಂದಕ್ ಸರಿ ಹರಿಬೇಕಂತ ಬಾ.
ಕಾಣವಲ್ವೇನ?
ಈ ಕಾಣ್ರ.
ಬರ್ರಿ ನೋಡಕಂತಾರ, ಮಾಳಿಗೆ ಮ್ಯಾಗ್ ಹತ್ತಿ ಬರಾಕತ್ತಾರ ಇಲ್ಲ ಅಂತಂದ.
ಬಂದೆ. ನೀರು ಹಾಕೊಮ್ಮ ಅನ್ವಿತ. ಚಿನ್ನಿ ಮಕ್ಕೊಂಡಾಳ? ಚಿನ್ನಿ ದೊಡ್ಡವ ಮಕ್ಕೊಂಡಾಳ.
ಆರಾಮದಿರಿ
ಹ್ಮ್, ಆರಾಮದಿ ನೀನು? ಆರಾಮದಿ?
ಆರಾಮದಿರೇ?
ಹ್ಮ್, ಆರಾಮದಿ.
ಕೈ ಕೆಮ್ಮಾಗೈತಿ? ಹಾ. ಮತ್ತೆ ಇವಾಗ ಹೋಗಿ ಬಿಡು, ಬಿಟ್ಟು ಬಾ.
ಹೌದು, ಗೊಂಡಿ. ಒಂದೈತಿದೆ.
ಫೋಟೋ ಹೊಡಿಬೇಡ.
ಹ್ಞೂ, ಮಾಡ್ದಿದೆ. ಮುಗ್ಗುತ್ತಾನ ಒಳ್ಳೆ.
ಮಕ್ಕೊಂತ ಕೆರ್ತ ನಿದ್ದೆ ಆತಲಕ್ಕೆ.
ಮಾತಾಡೋಗಿಲ್ಲ ನೋಡು.
ಹೊಸ ಫೋನ್ ತಗೊಂಡೇನ್ ಅನ್ಕೊಂಡಿಲ್ಲ ನೀನು?
ಕ್ಯಾಪ್ ನೋಡಿದೆ, ಅಯ್ಯೋ, ಬಿಳೆ ಹುಡುಕ ಕೆಂಪ ಹಂಗೈತಲ್ಲ.
ಅನ್ವಿತನ್, ಯವ್ವ ಮಮ್ಮಿ, ಯಾವ ತಗೊಂಡಿ ಹೊಸ ಫೋನ್ ಮಮ್ಮಿ ಅಂತ ಅಂತ ನಿನ್ನೆ ನಿನ್ನೆ ತಗೊಂಬಂದೈತಿ. ಹಾಕಿಸ್ಕೊಂಬಂದೆ. ಎಷ್ಟು ದಿನ ಆತದ ಹರಕ್ ಕ್ಯಾಪ್ ಹಾಕೊಂಡ್ ಅಡ್ಡಾಡ್ಕೊಂತ. ಹೋಗ್ ತಗೊಂಬರಕ ಆಗಿರ್ಲಿಲ್ಲ.
ಊಟ ಮಾಡು, ಊಟ ಮಾಡು, ನಾವು
ಏನೈತಿ ಊಟ?
ರೊಟ್ಟಿ ಪಲ್ಯ.
ರೊಟ್ಟಿ ಪಲ್ಯ. ಬಾ ಅನ್ವಿತ, ಊಟ ಮಾಡಿ. ನೀ ಸುಸ್ಲ ತಿಂದಿಲ್ಲ? ಎಲ್ಲದಾವ ಜಾಮೂನು? ಯಾವಾಗ ಮಾಡಿದ್ರಿ? ಹಾ? ತಗೊಂಬಂದಿರ, ತಗೊಂಬಂದಿರ. ಡಬ್ಬಿ ಗೊತ್ತಾಗತ್ತ. ಹಿಂಗ ತಗೊಂಡ.
ನನ್ನ ಫೇವ್ರೇಟ್ ಗುಲಾಬ್ ಜಾಮೂನ್.
ಇದು ಇರಿಬೆತ್ತ ತಿಂದ ಏನ ಬಿಡ್ರಿ ಅವ್ನು.
ಈಗ ಬಂದಿದ್ಲು.
ತಿನ್ನು.
ನಂಗೆ ಫೇವ್ರೇಟ್ ಗುಲಾಬ್ ಜಾಮೂನ್.
ಚಲೋ ಆತಲ್ಲ, ಬ್ಯಾಟಿಂಗ್ ಮಾಡ.
ನಾನ್ ಬಿಟ್ಟು ಬರ್ಬೇಕಾಗಿತ್ತು.
ಇನ್ನೊಂದು ವರ್ಷ ನಿನ್ನೂ ಬಿಟ್ಟು, ಅವ್ನು ಬಿಟ್ಟು ಬರ್ತಾಳ. ದೂರ ಅಡ್ಡಾಡ್ದೆ ಇನ್ನ.
ಅಜ್ಜಿ ನೆನಪಾದಾಗ ಬಂದ್ಬಿಡು ಗಾಡಿ ಹತ್ತಿ.
ಅಲ್ಲಿ ಲಕ್ಷ್ಮಿ ಬದಾಮಿ ಕೂನ ಮಾಡ್ಕೋಬೇಕಾ? ಬದಾಮಿಗೆ ಇಲ್ಲಿ ಬಂದ್ಬಿಡ್ಬೇಕು.
ಅಲ್ಲಿ ಹತ್ತಿ ಸೀದಾ ಬದಾಮಿ ಬಂದು, ಮತ್ತ್ ಬದಾಮಿ ಬಂದು ಈ ಊರ್ ಬಸ್.
ಹಿಡ್ಕ, ಹಿಡ್ಕಬೆ. ಬಾಯಾಗ್ ಹಿಡ್ಕೊ. ತಗೋ, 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 ತಗೋ.
ಈ ನಂಬರ್ ಅಂತ ಹೇಳ್ಬೇಕು ನೀವು.
ಅದು ಗೊತ್ತಾಗುತ್ತೆ ಈಗ. ಈಗ ಬಂದಿರ್ತಾವಲ್ಲ ಈಗ. ಅಡ್ತಿಗ್ ಗೊತ್ತಾಗಿರ್ತೈತಿ, ಇಬ್ರಿಗೂ ಗೊತ್ತಾಗಿರ್ತೈತಿ.
ಈಗ ತೋರಿಸ್ಬೇಕು, ಈಗ ಬಂದಿರ್ತಾರಿಲ್ಲ.
ನಂಗೀಗ ಆಲ್ರೆಡಿ ಗೊತ್ತಾಗೈತಿ.
ಈಗ ಆಲ್ರೆಡಿ ಗೊತ್ತಾಗೈತಿ.
ಪುರಿ ಇದ್ರ ಐತಲ್ಲ, ಅದನ್ನ ಈಗ ಹೆಂಗ್ ಮಾಡಿದ್ ಹಂಗ ಮಾಡಿದ ಅವತ್ತು.
ಚಿರೇಡಿಲ್ಲ.
ಯಾಕೆ ಇವ್ರು ತಗೊಂಡು ಹೋಗ್ತಾಳ?
ಅದ ಸಾಮಾನ್ ಅಂತಾರಲ್ಲ, ಬರೀ ಯಾವ್ದಾರ ಸಾಮಾನ್ ಅಂಗಡಿ
ಯಾವ ಯಾವ ಸಾಮಾನು ಹಿಡ್ಕೊಂಡು ಹೋಗ್ತಾಳ.
ಮತ್ತೆ ಇನ್ ಸಣ್ಣ ಸಾಮಾನ್ ಇಡಬೇಕಾರ. ಈಗ ಪೋನಿ ಕೈ ಹಾಕಕತ್ತಿಲ್ಲ.
ಅಂತ.
ಸಾರ್ ಚಲೋ ಆಗೈತಿ.
ಹೆಂಗ್ ಮಸಡಿ ಮಾಡ್ಯ?
ಹೆಂಗ್ ಮಸಡಿ ಮಾಡ್ಯಾವ?
ಹೆಂಗ ಮಾಡಿಲ್ಲ ನಮ್ಮ ಮಗ.
ಸಾರು ಅದಕ್ಕೆ ಏನೋ ವ್ಯವಸ್ಥೆ ಹಾಕಿದಂಗ ಆಗಲಿಲ್ಲ, ಅದಕ್ಕೆ ಹೆಂಗಾಗೈತೆ ನಂಗೆ.
ಸಾರ್ ಚಲೋ ಆಗೈತಿ.
ಹಿಡ್ಕೊಚಿನ.
ತುಂಬಾ ಹಿಡಿದ್ನ್ಯಾ?
ವಿಡಿಯೋ ಮಾಡಿದಿ, ವಿಡಿಯೋ ಮಾಡಿ.
ಚಿನೇಕ್ ಮಾಡಿದ್ ಮಾಡಿ ಕಟ್ಟಾಗ ಮಾಡಿದ.
ಮತ್ತ ಈ ಕಡೆ ನೆನಪಾಗೈತಿ. ಈ ಕಡೆ ನೆನಪಾಗೈತಿ, ಅವಾಗ ನೋಡಿದಿ.
ನೋಡಕ್ಕಿನ್ನ. ಹೌದು ಗುಂಡಿ, ಸುಮಾರು ತಗೊಂಡಾಕತ್ತಿದ್ರಿ ಗುಂಡಕ್ಕ.
ಆಟಾಡಕತ್ತಾಕಿ, ಯಾರನ್ನೂ ನೋಡಲ್ಲ.
ಸಾಮಾನ್ ಹಿಡ್ಕೊಂಡಕತ್ತಾಳ ಈಗ.
ಈಗಾಕಿಂದ ಟರ್ನಿಗ್ ಡಬ್ ಬಿದ್ದ ಒಳ್ಳ್ಯಾಡೋದ.
ಡಬ್ ಬಿದ್ದು ಮುಂದಕ್ಕೆ ಹೋಗಲ್ಲ, ಐದಾಗತೈತಿ.
ಎಲ್ಲಾರು ಮೂರಾಗ ನಂಗೆ ಬರ್ತಾರಂತ.
ಈಕಿ ನಾಲ್ಕರಾಗ ಎಂಡಿ ಬಿದ್ದಾವ.
ನಾಲ್ಕರಾಗ ಎಂಡಿ ಬಿದ್ದು ಐದ್ರಾಗ ಮುಂದಕ್ಕೆ ಹೋಗ್ಬೇಕು ಇಲ್ಲಿಗ. ಇಲ್ಲ ಇಲ್ಲ.
ನಮ್ಮ ಹುಡುಗರು ವೇಟ್ ಮಾಡ್ತಾರ.
ಮೈ ಇಲ್ಲಿ ಮತ್ತ ಕಾಳದ ಬೇಕಾದಂಗ.
ನಮ್ಮ ಹುಡುಗರ್ನು ಏನ್ ಅಷ್ಟ್ ದೊಡ್ಡ ದಪ್ಪ ಬಿದ್ದಿಲ್ಲ.
ದೊಡ್ಡ ಬಿದ್ದಾರ ಅವರು, ಮೂರಾಗ ಬಿದ್ದಾರ ಅವ್ರು.
ಚಿನ್ನ.
ಮೂರಾಗ ಬಿದ್ದಾರ, ಆದ್ರೆ ಹಿಂಗ್ ದೌಡ್ ಮುಂದಕ್ಕೆ ಹಿಂಗ್ ಹೋಗಿಲ್ಲ.
ಇದ್ರಕ್ಕೆ ಬಲ ಚನ್ಬಸಪ್ಪ, ನಾವು ಹಾಳಿ ಬಿದ್ದು ಅಂಬಿಗಲ್ಲಿ ಹೋಗ್ತಿದ್ದಾವು.
ಯಾವಾಗ?
ಯಾಕೆ?
ಮೂರಾಗ ಅಂಗಡಿಯಲ್ಲಿ.
ಮೂರು ಐದು ಅವಾಗ ಗಣ ಇದು ಇದ್ದಾವ. ನಾವು ಇಲ್ಲ ಹುಲಿಯಪ್ಪ ಉಣ್ತಾಟ ಉಣ್ಸಿಲ್ಲ ನಾವು. ಹುಲಿಯಪ್ಪ ಜಾಸ್ತಿ ಅಲ್ಲಿ ದಪ್ಪ ಅಲ್ಲಿ ದಪ್ಪ ಅಲ್ಲಿ ಅಂತೇಳಿ ಹಾಲೆಕ್ಸ್ ಪುಡಿ.
ಅದು ಯಾವ್ದೋ ಪುಡಿ ತಂದಿದ್ವಿ ಅಲ್ಲ, ನಮ್ಮ ಮನೆ.
ಅಂದ್ರ ಸ್ವಲ್ಪ ಬಿದ್ದಿದ್ನಲ್ಲ, ಇದ್ದಿದ್ದಿಲ್ಲ.
ಇಲ್ಲ, ಅವ ಹಗ್ಗ ಹಿಡ್ಕೊಂಡು ಸಣ್ಣ ಇದ್ದ ದೊಡ್ಡ ಬೀಳ್ಬೇಕಿತ್ತು. ಹಾ, ಎತ್ತರಕ್ಕಿದ್ದ.
ಹೊಟ್ಯಾಗ ನಾವ್ದಾನ ಹೊಳ್ ಬಿದ್ದಿದ್ದು ಕಾಡ್ತೇವ, ಹೊಡೆದಿದ್ದು ಕಾಡ್ತೇವ. ಕಾಡ್ತಿ ಹೊಳ್ ಈಗೂನು ಅದ ಹಣೆ ಬರ್ ನೋಡ.
ಅವ ಹೊಟ್ಯಾಗಿದ್ದಾನೆ ಇಲ್ಲಿ ಮಾಡವಾಗ ಅವಾಗ ಕಾಡತನ ಇತ್ತು.
ಇದು ಹಾಕೋ ಒಂದು.
ಸಾಕುವ.